ನಮಸ್ಕಾರ ಸರ್.
ನಮಸ್ತೆ.
ಈಗ ಸೆಪ್ಟೆಂಬರ್ ಎಂಟನೇ ತಾರೀಕು ಮತ್ತೊಂದು ಎ ಜಿ ಎಂ ಅನ್ನ ಕರೆದಿರುವಂತದ್ದು, ಇದರ ಉದ್ದೇಶ ಏನು?
ಪ್ರ ಪ್ರಪ್ರಥಮವಾಗಿ ನಮ್ಮ ಜನಧನಿ ವಾಹಿನಿಗೆ ನಮ್ಮ ಜೊತೆ ಇಪ್ಪತ್ತ್ಮೂರರಿಂದ ನಮ್ಮ ಬ್ಯಾಂಕ್ ತರ್ಟಿ ಫೈವ್ ಎ ಏನು ಇಂಪ್ಲಿಮೆಂಟ್ ಆಯಿತು ಅವತ್ತಿನಿಂದ ನಮ್ಮ ಜೊತೆಗಿದ್ದು ನಮ್ಮ ಸದಸ್ಯರಿಗೆ ವಿಷಯವನ್ನು ಮುಟ್ಟಿಸುವಂಥ ನಿಟ್ಟಿನಲ್ಲಿ ಪ್ರಪ್ರಥಮವಾಗಿ ತಾವು ಕಾರ್ಯವನ್ನು ನಿರ್ವಹಿಸ್ತಿದ್ದೀರಿ. ಅದಕ್ಕೆ ನಾವು ನಮ್ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ, ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಎಲ್ಲದನ್ನೂ ಒಟ್ಟಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವತ್ತಿನ ದಿವಸದಲ್ಲಿ ಈ ವಾಹಿನಿಗಳು ಹೆಂಗೆ ಹೆಂಗೆ ಮಾಡ್ತಾರೆ ಏನು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರ್ತದೆ. ಆದರೆ ಜನಧನಿ ವಾಹಿನಿ ನಮ್ಮ ಮಿತ್ರರು ಇದನ್ನು ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ನಿಟ್ಟಿನಲ್ಲಿ ನಿಮ್ಮಗಳಿಗೆ ಎಲ್ಲವನ್ನು ವಿವರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಒಂದು ಇಪ್ಪತ್ತ್ಮೂರು ಡಿಸೆಂಬರ್ ಏನೊಂದು ಮತದಾನದ ಪ್ರಕ್ರಿಯೆಯಲ್ಲಿ ವಿಲೀನ ಪ್ರಕ್ರಿಯೆಗೆ ನಾವು ನಮ್ಮ ಬ ನಮ್ಮ ನಮಗೆ ತೊಂಬತ್ತೆಂಟು ಭಾಗ ನೀವು ವೋಟ್ ಮುಖಾಂತರ ಕೊಟ್ಟಿದ್ದೀವಿ. ಅದು ಅವಾಗಿನ ಪರಿಸ್ಥಿತಿಗೆ ಆರ್ ಬಿ ಐನವರು ಇದೊಂದು ಸ್ವಲ್ಪ ಇವಾಗಿನ ಪ್ರಸ್ತುತ ಪರಿಸ್ಥಿತಿನಲ್ಲಿ ಒಂದು ಸ್ವಲ್ಪ ಕಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತಿರುವಂಥದ್ದು, ಹೇಳಿರೋದು ಗೊತ್ತಿರುವಂಥದ್ದು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನಮ್ಮ ಬ್ಯಾಲೆನ್ಸ್ ಶೀಟು ಕಾಸ್ಮೋಸ್ ಬ್ಯಾಂಕಿನ ಬ್ಯಾಲೆನ್ಸ್ ಶೀಟು ಪೂರಕವಾಗಿರೋದ್ರಿಂದ ಪೂರಕ ಪೂರಕವಾಗಿದೆ ಅಂತ ಹೇಳ್ಬಿಟ್ಟು ಆರ್ ಬಿ ಐನವ್ರು ಮನಗೊಂಡು ನಮಗೊಂದು ಈ ತಿಂಗಳ ಮೊದಲನೇ ವಾರದಲ್ಲಿ, ಆಗಸ್ಟ್ ಮೊದಲನೇ ವಾರದಲ್ಲಿ ನಮಗೆ ಒಂದು ಇದನ್ನು ಕಳಿಸ್ಕೊಡ್ತಾರೆ, ಪತ್ರವನ್ನು ಕಳಿಸ್ಕೊಡ್ತಾರೆ. ಆ ಪತ್ರದ ಮುಖಾಂತರ ಇವತ್ತಿನ ನಿಮ್ಮ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಮಾರ್ಚ್ ಇಪ್ಪತ್ನಾಲ್ಕನೇ ಬ್ಯಾಲೆನ್ಸ್ ಶೀಟು ಅಂಕಿಅಂಶಗಳ ಪ್ರಕಾರ ಎರಡು ಬ್ಯಾಂಕ್ಗಳ ಮರ್ಜರ್ಗೆ ಯಾವುದೇ ಥರದ ಸಮಸ್ಯೆ ಇಲ್ಲ. ಅದರದ ಭಾಗವಾಗಿ ನೀವು ಡ್ಯೂ ಡೆಲಿಜೆನ್ಸ್ ಇರ್ಬೋದು ಮತ್ತು ನಿಮ್ಮ ಮತದಾನವನ್ನು ಮತ್ತಿರ್ಗ ಮಾಡಿಸುವಂಥದ್ದನ್ನು ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದರ ಅಂಗವಾಗಿ ಡ್ಯೂ ಡೆಲಿಜೆನ್ಸ್ ಎಲ್ಲ ನಡೆದಿದೆ. ಇವಾಗ ನಮಗೆ ಮತದಾನದ ಒಂದು ಪ್ರಕ್ರಿಯೆ ಮಾತ್ರ ಬಾ ಬಾಕಿ ಉಳಿದಿದೆ. ಅದನ್ನು ನಾವು ದಿನಾಂಕ ಎಂಟು ಒಂಬತ್ತು ಇಪ್ಪತ್ನಾಲ್ಕರಂದು ಭಾನುವಾರ ಸೆಪ್ಟೆಂಬರ್ ಒಂಬತ್ತು ಭಾನುವಾರ ಒಂಬತ್ತು ಗಂಟೆಗೆ ಹೋದ ಸತಿ ನಡೆದಿರುವಂತಹ ಪೂರ್ಣಿಮಾ ಕನ್ವೆನ್ಷನ್ ಸೆಂಟರ್ನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಮತದಾನದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ತಾವುಗಳೆಲ್ಲ ಬಂದು ಮತದಾನದಲ್ಲಿ ಭಾಗವಹಿಸಿ ಏನು ಹೋದ ಸತಿ ಕೊಟ್ಟಿದ್ದೀರಿ ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ನಮ್ಮ ಬ್ಯಾಂಕಿನ ಹಿತದೃಷ್ಟಿಯಿಂದ, ಬ್ಯಾಂಕಿನ ಸದಸ್ಯರ ಹಿತದೃಷ್ಟಿಯಿಂದ, ಬ್ಯಾಂಕಿನ ಸದಸ್ಯ ಬ್ಯಾಂಕಿನ ಠೇವಣಿದಾರರ ಹಿತದೃಷ್ಟಿಯಿಂದ, ಬ್ಯಾಂಕಿನ ಸಿಬ್ಬಂದಿಗಳ ಹಿತದೃಷ್ಟಿಯಿಂದ ಎಲ್ಲರೂ ಪೂರಕವಾಗಿ ಅವ್ರುಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ಬ್ಯಾಂಕ್ನ ಠೇವಣಿದಾರರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರುಗಳ ಪರವಾಗಿ ಮತವನ್ನು ಚಲಾಯಿಸಬೇಕು. ವಿಲೀನ ಪ್ರಕ್ರಿಯೆಗೆ ನಿಮ್ದೆಲ್ಲದನ್ನು ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀನಿ. ಆರ್ ಬಿ ಐ ಆದೇಶ ಒಂಥರ ಸಂತೋಷದ ವಿಷಯ. ಯಾಕೆ ಅಂತಂದರೆ ನಮ್ಗೆ ಹೋದ ಸತಿ ಕೇಳಿದಾಗ ಒಂದು ಸ್ವಲ್ಪ ನೆಗೆಟಿವ್ ಆಗಿತ್ತು, ಈ ಸತಿ ಪಾಸಿಟಿವ್ ಆಗಿರೋದ್ರಿಂದ ನಮ್ಮ ಬ್ಯಾಂಕಿನ ಸಾಲ ವಸೂತಿ ವಸೂಲಾತಿನಲ್ಲೂ ನಾವು ಗಣನೀಯವಾಗಿ ಒಂದು ಸ್ವಲ್ಪ ಶ್ರಮಿಸಿದ್ರಿಂದ ಈ ಸಿಬ್ಬಂದಿಗಳಿರ್ಬೋದು, ಆಡಳಿತ ಮಂಡಳಿ ಇರ್ಬೋದು, ಸಕ್ರಿಯವಾಗಿ ತೊಡಗಿಸ್ಕೊಂಡು ಆ ಡೆಪಾಸಿಟರ್ಸು ಹಿತದೃಷ್ಟಿ ಮತ್ತು ನಮ್ಮ ಸದಸ್ಯರ ಹಿತದೃಷ್ಟಿಯಿಂದ ಎಲ್ಲದನ್ನು ನಾವು ಗಣನೆಗೆ ತಗೊಂಡು ನಾವು ಒಂದು ವರ್ಷ ಸತತ ಪ್ರಯತ್ನದಿಂದ ಒಂದು ಹಂತಕ್ಕೆ ಬಂದಿದ್ವಿ. ಆ ಹಂತ ಪ್ರಕ್ರಿಯೆ ಮುಗಿಯಕ್ಕೆ ತಾವುಗಳು ವಿಲೀನ ಪ್ರಕ್ರಿಯೆ ಪರವಾಗಿ ವೋಟ್ ಹಾಕಿ ಈ ಬ್ಯಾಂಕ್ನ ಒಳ್ಳೆ ಕಡೆಗೆ ದಡ ಸೇರಿಸೋದಕ್ಕೆ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಈಗ ವಿಳಂಬ ಪ್ರಕ್ರಿಯೆ ಆ, ಆಗ್ತಾ ಇದೆ. ಪ್ರಕ್ರಿಯೆಯಲ್ಲಿ ಸಾಕಷ್ಟು ಒಂದು ಸರ್ತಿ ಆಯಿತು, ಈಗ ಮತ್ತೆ ಮಾಡ್ತಾ ಇದ್ದಾರೆ. ಎಲ್ಲೋ ಗ್ರಾಹಕರಿಗೆ ಒಂದು ರೀತಿ ಆತಂಕ ಇರುತ್ತೆ. ಸೊ ಗ್ರಾಹಕರಿಗೆ ಏನು ಹೇಳಕ್ ಇಷ್ಟ?
ಗ್ರಾಹಕರಿಗೆ ನಾನು ಹೇಳೋದಕ್ಕೆ ಇಷ್ಟ ಇಷ್ಟೇ ಇಷ್ಟ ಬೀಳೋದು. ಯಾಕೆಂದ್ರೆ ಏನಾದ್ರು ಒಂದು ಒಳ್ಳೇದಾಗಬೇಕು ಅಂತಂದ್ರೆ ಒಂದು ಕೆಲವೊಂದು ಟೈಮ್ ಭಾಳ ನಿಧಾನ ಆಗ್ತದೆ. ಕೆಟ್ಟದಾಯ್ತು, ನೀವು ಆಗಲೇ ಕನಸಿನಲ್ಲಿ ಇದ್ದಂಗಿತ್ತು. ಇಪ್ಪತ್ತ್ಮೂರನೇ ಜೂನ್ ಇಪ್ಪತ್ನಾಲ್ಕನೇ ತಾರೀಕು, ಜುಲೈ ಇಪ್ಪತ್ನಾಲ್ಕನೇ ತಾರೀಕಲ್ವ, ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಏನು ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಗ ಒಂಥರ ಎಲ್ಲ ಜನಗಳಲ್ಲೂ ಎಲ್ಲ ಥರದ ಗೊಂದಲಗಳು ಎಲ್ಲ ಥರದ್ದು ಇತ್ತು. ಆ ಗೊಂದಲ ಪರಿಹಾರ ಆಗೋಕ್ಕೆ ಹೆಚ್ಚು ಕಮ್ಮಿ ಒಂದು ವರ್ಷ ಹಿಡಿತಾ ಇದೆ. ಯಾವತ್ತು ಒಳ್ಳೇದಾಗಬೇಕು ಅಂತಂದರೆ ಒಂದು ಸ್ವಲ್ಪ ದಿನಗಳು ಜಾಸ್ತಿ ತಗೊಳ್ತದೆ. ಯಾವುದೇ ಥರದ ಆತಂಕಕ್ಕೆ ಒತ್ತಡದಕ್ಕೆ ಯೋಚನೆ ಮಾಡ್ದಲೆ ತಾವುಗಳೆಲ್ಲ ಮತದಾನದಲ್ಲಿ ಬಂದು ಇದೊಂಥರ ಫೈನಲ್ ಸ್ಟೇಜ್ಗೆ ಆರ್ ಬಿ ಐನವರೇ ನಮ್ಗೆ ಹೇಳಿರೋದ್ರಿಂದ ಏನು ಯೋಚನೆ ಇಲ್ಲ, ದಡ ಸೇರಿಸ್ತದೆ.
ಮತ್ತು ಕಾಸ್ಮೋಸ್ ಕಡೆಯಿಂದ ಎಲ್ಲ ಸಪೋರ್ಟ್ ಇದೆ.
ಕಾಸ್ಮೋಸ್ ಬ್ಯಾಂಕ್ನವರು ಮುಂಚೆ ಯಾವ ಥರ ಇದ್ರೋ ಅದಕ್ಕಿಂತ ಉತ್ಸಾಹವಾಗಿದ್ದಾರೆ. ಅವರೆಲ್ಲ ಹಂತದಲ್ಲೂ ಸಹಕಾರನೂ ಕೊಡ್ತಾ ಇದ್ದಾರೆ. ನಿರಂತರವಾಗಿ ಪ್ರಯತ್ನದ ಫಲ ಇವತ್ತಿನ ದಿವಸ ಅವ್ರ ಜೊತೆ ನಾವು ಪ್ರ ವಿಲೀನ ಪ್ರಕ್ರಿಯೆಯಲ್ಲಿ ತೊಡಗಿಸ್ತಾ ಇದ್ದೀವಿ.
Thank you sir.
ಧನ್ಯವಾದಗಳು.